ನಾವು ನಮ್ಮ ರಾಜಕಾರಣಿಗಳು ಅತ್ಯಂತ ಸಂಭ್ರಮದಿಂದ ನಾವು ಐದನೇ ದೊಡ್ಡ ಆರ್ಥಿಕತೆ ನಮ್ಮದು ಅಂತ ಹೇಳ್ತಾರಲ್ಲ, ಇದರಲ್ಲಿ ಏನೂ ಅರ್ಥವೇ ಇಲ್ಲ ಅನಿಸುತ್ತೆ ನನಗೆ. ಯಾಕೆಂದರೆ ತಲಾ ಆದಾಯದಲ್ಲಿ ನೂರ ನಲವತ್ತನೇ ಸ್ಥಾನಕ್ಕೆ ಹೋಗಿದೆ ಅಂದರೆ ಅದ್ರ ಬಗ್ಗೆ ಯಾರು ಯೋಚನೆನೂ ಮಾಡ್ತಾ ಇಲ್ಲ, ಮಾತು ಆಡ್ತಿಲ್ಲ, ನಾಚಿಕೆನೂ ಪಟ್ಕೊಳ್ತಾ ಇಲ್ಲ. ನಮ್ಮ ಸಮಾಜ ಸಾಂಸ್ಕೃತಿಕವಾಗಿ ಒಡೆದು ಎರಡು ಹೋಳಾಗಿದೆ. ತಜ್ಞರೊಬ್ಬರು ಹೀಗೆ ಹೇಳ್ತಾರೆ, ಒಂದು ಮೂರು ಭಾರತಗಳಲ್ಲಿ ನಾವಿದ್ದೀವಿ ಅಂತ. ಹಲವು ಭಾರತಗಳಲ್ಲಿ ನಾವಿದ್ದೀವಿ. ಭಾಳ ಸಂತೋಷದಿಂದ ಈ ಕಥಾ ಸಂಕಲನವನ್ನು ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಂತೋಷ ಹೆಚ್ಚು ಯಾಕೆ ಅಂದರೆ, ಈ ಕಥಾ ಸಂಕಲನ ಈಗಾಗಲೇ ಅರ್ಧ ಗೆದ್ದಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇದು ಬಿಡುಗಡೆ ಆಗೋಕ್ಕೆ ಮುಂಚೆನೇ ಇದರ ಒಂದು ಕಥೆ ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಪಠ್ಯವಾಗಿ ಸೇರ್ಪಟ್ಟಿದೆ. ಅಂದರೆ ಸುನಿಲ್ ಗುನ್ನಾಪುರ ಅವರ ಕಥೆಗಳ ಪ್ರಭಾವ ಎಷ್ಟರ ಮಟ್ಟಿಗಿರ್ಬೋದು ಅನ್ನೋದನ್ನು ಅದು ಹೇಳುತ್ತೆ. ಅದಷ್ಟೇ ಅಲ್ಲ, ಇವರ ಮೊದಲನೇ ಸಂಕಲನ ಕಲ್ಲು ಹೂವಿನ ನೆರಳು ಕೂಡ ಸುಮಾರು ನಾಲ್ಕು ಪ್ರಶಸ್ತಿಗಳನ್ನು ಪಡೆದಿವೆ ಮತ್ತು ಅದು ಕೂಡ ಪಠ್ಯಗಳಿಗೆ ಹೋಗಿರಬೇಕು ಅಂತ ಕಾಣಿಸುತ್ತೆ. ಸೊ ಹೀಗೆ ಮೊದಲನೆಯ ಮೆಟ್ಟಲಿನಲ್ಲೇ ಯಶಸ್ಸನ್ನು ಪಡೆದಿರುವಂಥ ಅನಿಲ್ಗೆ ನಾನು ಮೊದಲು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಕಥೆಗಳು ತುಂಬ ಬರ್ತಾ ಇವೆ ಈಗ. ಅಂದರೆ ಒಂದು ರೀತಿಯಲ್ಲಿ ಕರೋನಾ ನಂತರ ಒಂದು ಸಾಹಿತ್ಯದಲ್ಲಿ ಮಹಾಪೂರ್ವೇ ಬರ್ತಾ ಇದೆ ಅಂತ ಅನ್ಕೋಬೋದು. ಕಥೆಗಳು, ಕವಿತೆಗಳು, ಕಾದಂಬರಿಗಳು ವಿಶೇಷವಾಗಿ ಹೆಚ್ಚು ಬರ್ತಾ ಇವೆ. ಕನ್ನಡ ಸಾಹಿತ್ಯ ಸಮೃದ್ಧವಾಗಿ ಬೆಳೀತಾ ಇದೆ. ಅಂದರೆ ಅಷ್ಟೊಂದು ವಿಷಯಗಳು ಇರುತ್ತಾ ಅಂತ ಯೋಚನೆ ಮಾಡಿದಾಗ ಇರುತ್ತೆ. ಕಾಲ ಬದಲಾದ ಹಾಗೆ ವಿಷಯಗಳು, ಹೊಸ ಹೊಸ ವಿಷಯಗಳು ಉತ್ಪತ್ತಿ ಆಗ್ತಿರ್ತವೆ, ಹೊಸ ಲೇಖಕರು ಕೂಡ ಬರ್ತಾ ಇರ್ತಾರೆ. ಇವ್ರಿಗಾಗಲೇ ಪ್ರಶಸ್ತಿಗಳು ಬಂದಿವೆ ಅಂತ ಹೇಳಿದೆ. ಪ್ರಶಸ್ತಿಗಳು ಹೆಚ್ಚಾಗಿರೋದು ಒಂದು ಕಾರಣ ಇದ್ದರೆ, ಅಷ್ಟೇ ಹೆಚ್ಚು ಸಂಖ್ಯೆಯಲ್ಲಿ ಬರಹ ಬರಹಗಾರರು ಜಾಸ್ತಿ ಆಗಿದ್ದಾರೆ ಅನ್ನೋದು ಸತ್ಯ.
ಕಥೆಗಳ ಬಗ್ಗೆ ಹೇಳೋದಾದರೆ ನಾನು ಹೆಚ್ಚು ಕಥೆಗಳ ಬಗ್ಗೆ ಮಾತಾಡಲ್ಲ, ಯಾಕೆಂದರೆ ಅದರ ಬಗ್ಗೆ ಮಾತಾಡೋಕ್ಕೆ ಅಂತಲೇ ಮುಖ್ಯ ಅತಿಥಿಗಳು ಅಂತ ಹಾಕಿದ್ದಾರೆ. ಅವರು ಕೃತಿ ಕುರಿತು ಅಂತ ಬರೆದಿಲ್ಲ ಅಂತ ಹೇಳ್ತಿದ್ರು ಅವರು. ಅವರಿದ್ದಾರೆ, ಕರಿಗೌಡರಿದ್ದಾರೆ, ಮತ್ತು ಮೇಲಾಗಿ ಅಧ್ಯಕ್ಷತೆ ವಹಿಸಿರುವ ರಘುನಾಥ್ ಸ್ವತಃ ವಿಮರ್ಶಕರು, ಅವರು ಹೆಚ್ಚು ಮಾತಾಡ್ಬೋದು. ಅವರು ಅವರೇ ಮುನ್ನುಡಿ ಬರೆದಿದ್ದಾರೆ ಈ ಕಥೆಗಳಿಗೆ. ಎಡ್ಗರ್ ಅಲನ್ ಪೋ ಒಂದು ಮಾತು ಹೇಳ್ತಾನೆ, ಸಣ್ಣ ಕತೆ ಅಂದರೆ ಓದೋಕ್ಕೆ ಒಂದು ಅರ್ಧ ಗಂಟೆಯಿಂದ ಒಂದು ಗಂಟೆ ತೆಗೆದುಕೊಳ್ಳುವ ಸಂಕ್ಷಿಪ್ತವಾದ ಗದ್ಯ ನಿರೂಪಣೆ ಅಂತ. ಈ ಎಲ್ಲ ಕಥೆಗಳು ಅರ್ಧ ಗಂಟೆ ಒಳಗೆ ಓದ್ಬೋದು. ಅದರ ನಿರೂಪಣೆ ಮತ್ತು ಭಾಷೆ, ಇವರು ಮೊದಲನೇ ಸಂಕಲನದಲ್ಲೇ ಯಾಕೆ ಸಕ್ಸಸ್ ಆಗಿದ್ದಾರೆ ಅನ್ನೋದಕ್ಕೆ ಅವರ ಕಥೆಗಳನ್ನು ಓದ್ತಾ ಹೋದರೆ ಗೊತ್ತಾಗತ್ತೆ. ತುಂಬ ಸುಲಲಿತವಾಗಿ ಸರಳವಾದ ಭಾಷೆಯಲ್ಲಿ ಎಲ್ಲೂ ಸಿಕ್ಕುಗಳಿಲ್ಲದೆ ಓದಿಸ್ಕೊಳ್ಳುವ ಕಥೆಗಳಿವು. ಇವರಿಗೆ ಒಳ್ಳೆಯ ಭವಿಷ್ಯ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಥೆಗಳನ್ನು ಬೇಕಾದಷ್ಟು ವಸ್ತುಗಳನ್ನು ವಸ್ತುಗಳ ಮೇಲೆ ಬರೀತಾರೆ. ಒಂದು ಭ್ರಮೆ ಇರ್ಬೋದು ಅಥವಾ ವಾಸ್ತವ ಇರ್ಬೋದು, ಸಹಜತೆ ಇರ್ಬೋದು, ಬೇಕಾದ ವಿಧದಲ್ಲಿ ಕಥೆಗಳನ್ನು ರಚಿಸ್ಬೋದು. ಆದರೆ ಅವರು ಬಳ ಬಳಸುವ ಭಾಷೆ, ಸಂವಹನ ಇದೆಯಲ್ಲ, ಅದು ಬಹಳ ಮುಖ್ಯ ಆಗತ್ತೆ. ಅದರಲ್ಲಿ ಇವರು ಹೆಚ್ಚು ಪಳಗಿದ್ದಾರೆ ಅನ್ನುವ ಒಂದು ಇದು ಸಿಕ್ಕತ್ತೆ. ನನ್ನ ಕಥೆಗಳು ಓದುವಾಗ ಎಲ್ಲೂ ಸಿಕ್ಕಿಲ್ಲದೆ ಓದಿಸ್ಕೊಳ್ಳೋ ಹೋಗುವಂಥ ಒಂದು ಗುಣವನ್ನು ಈ ಕಥೆಗಳು ಪಡೆದಿದ್ದಾವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ದಲಿತ ಬಂಡಾಯದ ಕಥೆಗಳು ಸುಮಾರು ನಾಲ್ಕು ದಶಕಗಳಿಂದ ಬರೀತಾ ಇದ್ದಾರೆ. ಈಗಿನವ್ರ ಕಥೆಗಳನ್ನು ನೋಡಿದ್ರೂ ಅದೇ ಮಾದರಿಯಲ್ಲೇ ಇವೆ. ಅಂದರೆ ಬೇರೆಯ ಸ್ತರದಲ್ಲಿ ಬರ್ತಾ ಇದೆ ಅಂತ ನನಗನ್ನಿಸುತ್ತೆ. ಆ ಮಾರ್ಗ ಏನು ಬಹಳ ಏನು ಪಲ್ಲಟವನ್ನೇನು ಕಂಡಿಲ್ಲ. ಎಲ್ಲರಿಗೂ ಅದೇ ಜಾತಿ ವ್ಯವಸ್ಥೆ, ಅದೇ ತಾರತಮ್ಯ, ಅದೇ ಭ್ರಷ್ಟಾಚಾರ, ಅದೇ ಸಮಸ್ಯೆಗಳು, ಸಮಾಜದ ಸಾಮಾಜಿಕ ಸಮಸ್ಯೆಗಳು ಕಾಡ್ತಾ ಇದ್ರೂ ಹೇಳುವ ರೀತಿಯಲ್ಲಿ ಬದಲಾಗಿದೆ. ಪ್ರತಿ ಹತ್ತು ವರ್ಷಗಳಿಗೆ ಒಂದು ಒಂದು ಸಲ ನೋಡಿದ್ರೆ ನೀವು ಆ ಓಘ, ಕಥೆಗಳ ಓಟ ಏನಿದೆ ಅದು ಬದಲಾಗಿ ಇರೋ ಹಾಗೆ ಕಾಣಿಸುತ್ತೆ. ಹಾಗೆ ಇತ್ತೀಚೆಗೆ ಬರೀತಾ ಇರೋರಲ್ಲಿ ನೇರವಾಗಿ ಆ ರೀತಿ ಹೇಳ್ಕೊಡ್ದಿದ್ರು ಇಕ್ರಲ್ಲ ಓದಿರಲ್ಲ ಅನ್ನುವ ನೇರವಾದ ಹಸಿ ಹಸಿಯಾದ ವಿಷಯಗಳನ್ನು ಏನು ಹೇಳ್ತಿರೋ ಅದು ಬಿಟ್ಟು ಇವಾಗ ಸೂಕ್ಷ್ಮವಾಗಿ ಅದನ್ನು ತರೋದಕ್ಕೆ ನೋಡ್ತಾರೆ. ಇವರ ಮೊದಲನೇ ಕತೆ ಲಿಂಗಾಯತ ಖಾನಾವಳಿ ನನಗೆ ಇಷ್ಟವಾದ ಕತೆ. ಅದಾಗಲೇ ಪಠ್ಯವಾಗಿದೆ ಅಂತ ಹೇಳಿದೆ. ಅದು ಎಷ್ಟು ಚೆನ್ನಾಗಿ ಒಂದು ಸಮಸ್ಯೆಯನ್ನು ತಗೊಂಡು ಬರ್ತಾರೆ ಅಂತಂದರೆ, ಕತೆ ಹೇಳ್ತಾ ಹೇಳ್ತಾನೆ ನಾನು ನಾನು ಗಮನಿಸಿದ್ದು, ಮುಖ್ಯವಾಗಿ ಗಮನಿಸಿದ್ದು ಅಲ್ಲಿ ದಲಿತ ವಸ್ತುವನ್ನು ಯಾವ ರೀತಿ ಭಿನ್ನವಾಗಿ ಡೀಲ್ ಮಾಡ್ಬೋದು ಅನ್ನೋದು ಬಹಳ ಚೆನ್ನಾಗಿ ಅನ್ ಹಿಡಿಸ್ತು ನನಗೆ. ಆ ಮಾದೇವ ಅನ್ನೋನು ಸಣ್ಣದರಲ್ಲಿ ಟಿ ವಿ ಹೊಸದಾಗಿ ಬಂದಿರುವಾಗ ಬೇರೆಯವ್ರ ಮನೆಗೆ ಟಿ ವಿ ನೋಡೋಕ್ಕೆ ಹೋಗ್ತಾನೆ. ಟಿ ವಿ ನೋಡೋಕ್ಕೆ ಹೋಗ್ತಿರುವಾಗ ಆ ಸಾಹುಕಾರರ ಮನೆಯಲ್ಲಿ ಹೊರಗಡೆ ಕೂತಿರುವಾಗ ಅವನು ಇವನು ಚಪ್ಪಲಿ ಹಾಕಿರೋದನ್ನು ಗಮನಿಸ್ತಾನೆ. ಆ ಚಪ್ಪಲಿ ಯಾಕೆ ಹಾಕೊಂಡ್ಬಂದಿದೆಯಾ ಅನ್ನೋದು ಅವನು ಚಪ್ಪಲಿ ಎಲ್ಲಿ ಕದ್ದೆ ಅಂತ ಅವನಿಗೆ ಆರೋಪ. ಅವನು ಚಪ್ಪಲಿ ಹಾಕದೇ ಇರೋ ಗುಂಪಿನಿಂದ ಬಂದಿರೋನು, ಬಟ್ ಅಲ್ಲೇನು ನೇರವಾದ ಪ್ರಸ್ತಾಪ ಎಲ್ಲೂ ಇಲ್ಲ, ಜಾತಿ ಆಗಲಿ ಏನೂ ಇಲ್ಲ. ಆದರೆ ಅವನು ಚಪ್ಪಲಿನ ಕದ್ಕೊಂಬಂದಿದ್ಯಾ ಅಂತ ಹೇಳ್ತಾನೆ. ಕೊನೆಗೆ ಅವ್ರ ಅಜ್ಜಿ ಬಂದು, ಇಲ್ಲ ನಾನೇ ಕೊಡಿಸಿದ್ದು ಅವನಿಗೆ ಚಪ್ಪಲಿ ಅಂತ ಹೇಳ್ತಾರೆ. ಅದು ಒಂದು ಘಟನೆ ಆಯಿತು. ಮತ್ತು ಅವನಿಗೆ ಅನಾಥನಾಗ್ತಾನೆ. ಅವನ ಜೀವನ ಹೇಗೋ ಕಂಡ್ಕೋತಾನೆ ಊರಲ್ಲಿ, ಹೇಗೋ ಒಬ್ಬರ ಸಹಾಯದಿಂದ. ಮತ್ತು ಒಂದು ಹೋಟೆಲ್ನಲ್ಲಿ ಅವನು ಕೆಲಸ ಮಾಡೋಕ್ಕೆ ಸಿಗತ್ತೆ. ಅಲ್ಲಿ ಮಾಡ್ತಿರ್ಬೇಕಾದ್ರೆ ಒಬ್ಬ ಮುನ್ಸಿಪಾಲಿಟಿ ಅಧಿಕಾರಿ ಬಂದು ನೋಡ್ತಾನೆ. ಇವನು ಚಿಕ್ಕದ್ರಲ್ಲಿ ನೋಡಿ ಗೊತ್ತಿರುತ್ತೆ, ಇವನೇ ಯಾಕೆ ಇಲ್ಲಿ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದಾನೆ, ಎಲ್ಲರ ಥರ ಇವನು ಬಡಿಸೋದು ಎಲ್ಲ ಮಾಡ್ತಾನಲ್ಲ, ಸಪ್ಲೈ ಮಾಡ್ತಾನೆ ಅಂತ ಅವನಿಗೊಂಥರ ಹೊಟ್ಟೆ ಕಿಚ್ಚೋ ಅಥವಾ ಏನೋ ಆಗತ್ತೆ. ಅವನು ದರೆಪ್ಪ ಅನ್ನೋ ಸಾಹುಕಾರನಿಗೆ ಹೋಗಿ, ಹೋಟೆಲ್ ಮಾಲೀಕನಿಗೆ ಹೋಗಿ ಹೇಳ್ತಾನೆ. ಗುಟ್ಟಾಗಿ ಹೇಳ್ತಾನೆ ಅವನು. ಅವನು ಓಪನ್ನಾಗಿ ಕೂಡ ಹೇಳಲ್ಲ, ಗುಟ್ಟಾಗಿ ಹೇಳ್ತಾನೆ. ಅದೇನು ಅಂತ ಇವನು ಕುತೂಹಲ. ಮತ್ತೆ ಏನೆಲ್ಲ ಘಟನೆಗಳಾಗುತ್ತವೆ. ಇನ್ನೊಮ್ಮೆ ಅದೇ ಅಧಿಕಾರಿ ಅವನ ಗುಂಪಿನ ಜೊತೆ ಬರ್ತಾನೆ. ಬಂದು ನೋಡಿದಾಗ ಮತ್ತೋಗಿ ಅವನ ಹತ್ರ ಕೇಳ್ತಾನೆ, ನಾನು ಹೇಳಿದ್ರು ಅವನು ಇಲ್ಲೇ ಇದ್ದಾನೆ ಇನ್ನು, ನಾವೇನೆಲ್ಲರೂ ಬರಬೇಕಾ ಊಟಕ್ಕೆ ಅಥವಾ ಏನು ಬೇಡವಾ ಅಂತ ಕೇಳ್ತಾನೆ. ಅಲ್ಲಿ ಅವನೊಬ್ಬ ದೇವದಾಸಿಯ ಮಗ, ಒಬ್ಬ ಅಸ್ಪೃಶ್ಯ ಅನ್ನೋದನ್ನು ಎಷ್ಟು ಪರೋಕ್ಷವಾಗಿ ಸೂಕ್ಷ್ಮವಾಗಿ ತಂದಿದ್ದಾರೆ ಅನ್ನೋದು ಬಹಳ, ಅದನ್ನು ನಾನು ಕಲಾತ್ಮಕತೆ, ಕಲೆಗಾರಿಕೆ ಅಂತ ಕರಿತೀನಿ. ಸೊ ಈ ರೀತಿಯ ಸೂಕ್ಷ್ಮಜ್ಞತೆ ಅನೇಕ ಕಥೆಗಳಲ್ಲಿವೆ. ಇನ್ನು ಸರ್ವೆ ನಂಬರ್ ಈ ಟೈಟಲ್ನ ಕತೆ ಇದೆಯಲ್ಲ, ಸರ್ವೆ ನಂಬರ್ ಕತೆ, ನಂಬರ್ ನಮ್ ತೊಂಬತ್ತೇಳರ ಕತೆ, ಅದು ಬಹಳ ಸ್ವಲ್ಪ ದೀರ್ಘವಾದ ಕತೆ ಮತ್ತು ಗಾಢವಾಗಿ ಕಾಡಿಸುವ ಕಥೆ ಅದು. ಅದು ಒಂದು ನಿಗೂಢವಾದ ಶೋಧನೆಯ ಥರ ಇದೆ. ಆ ಕೇಸ್ ವರ್ಕರು ಅದನ್ನು ಆ ಒಂದು ಜಮೀನನ್ನ ಅಳತೆ ಮಾಡೋಕ್ಕೋಸ್ಕರ ಹೋಗಬೇಕು, ಅದಕ್ಕೋಸ್ಕರ ಕಡತ ಹುಡುಕ್ತಾಳೆ. ಆ ಹುಡುಕುವಾಗಲೇ ಎಷ್ಟೊಂದು ವಿಷಯಗಳು ತೆರ್ಕೊಳ್ತವೆ ಅಲ್ಲಿ ಅಂತಂದರೆ, ಅದು ಕೊನೆ ಮುಗಿಯೋ ತನಕನೂ ಅಷ್ಟು ಒಂದು ಕಾನ್ಸಂಟ್ರೇಷನಿಂದ ಓದಿಸ್ಕೊಂಡು ಹೋಗುತ್ತೆ. ಈ ನಾವೆಲ್ಲ ಬ್ರಿಟಿಷರು ಬಂದು ನಮಗೆ ರೈಲು ಮತ್ತು ಪೋಸ್ಟ್ ಆಫೀಸು ಅಂಥದ್ದು ಇಂಥದ್ದು ಕೊಟ್ಟರು, ಕಲಿಸಿದ್ರು ಅಂತ ಹೇಳ್ತೀವಿ. ಅವನು ಇವರು ಹೇಳ್ತಾರೆ, ಬಹುಶಃ ಅವರು ಅದೇ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋದು ಅಂತ ಕಾಣಿಸುತ್ತೆ, ಸರ್ವೆ ಮಾಡೋದನ್ನು ಬ್ರಿಟಿಷರು ಹೇಳಿ ಕಲಿಸಿದ್ದು ಅಂತ. ಇದೊಂದು ಕುತೂಹಲಕಾರಿಯಾದ ವಿಷಯ. ಸೊ ಹೀಗೆ ಈ ಬ್ರಿಟಿಷರ ಕೊಡುಗೆಗಳು ಬಹಳ ಬಹಳ ಇದೆ. ನಾವೆಲ್ಲ ನಮ್ಮಿಂದ ಕೊಳ್ಳೆ ಹೊಡ್ಕೊಂಡೋಗಿರೋದನ್ನು ಮಾತ್ರ ಮಾತಾಡ್ತೀವಿ, ಆದರೆ ಅವ್ರು ಕೊಟ್ಟಿರೋದನ್ನು ನಾವು ನೆನೆಸ್ಕೋಬೇಕು ಅನಿಸುತ್ತೆ. ಹಾಗೆ ಆ ಕಥೆಯ ಒಬ್ಬ ವೃದ್ಧ, ಲ್ಯಾಂಪ್ಟನ್ ಅನ್ನುವ ವೃದ್ಧ, ಅದು ಆ ಸರ್ವೆಗೋಸ್ಕರ ಕಾಯೋದಿದೆಯಲ್ಲ, ಅದು ತುಂಬ ಕುತೂಹಲಕ್ಕೆ ಕೇಳಿಸ್ಕೊಂಡು ಹೋಗುತ್ತೆ. ಅದನ್ನು ದೀರ್ಘವಾಗಿ ನಮ್ಮ ಮಾತಾಡೋರಿದ್ದಾರೆ, ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ಒಂದು ಪರಿಮಿತ ಅವಧಿಯಲ್ಲಿ ಒಂದು ಪ್ರಪಂಚವನ್ನೇ ಸೃಷ್ಟಿ ಮಾಡುವಂಥ ಕತೆ ಅದು. ಒಂದು ಒಂದು ಇಡೀ ಲೋಕಕ್ಕೆ, ಆ ಕಥಾಲೋಕಕ್ಕೆ ನಿಮ್ಮನ್ನು ಎಳೆದೊಯ್ಯುವ ಶಕ್ತಿ ಆ ಕಥೆ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ದಿನನಿತ್ಯದ ಯಾವುದೋ ಒಂದು ಘಟನೆಯನ್ನು, ಒಂದು ಪ್ರಸಂಗವನ್ನು ಕಥೆಗಳು ಮಾಡ್ತಾರೆ. ಅದನ್ನು ಇವರು ಒಂದು ಪ್ರಯತ್ನ ಪಟ್ಟಿದ್ದಾರೆ, ಗೋಲ್ ಗುಂಬಜ್ ಎಕ್ ಎಕ್ಸ್ಪ್ರೆಸ್ ಅಂತ. ಬಿಜಾಪುರದಿಂದ ಬಾಗಲಕೋಟೆಯಿಂದ ಬಾಗಲಕೋಟೆಯಿಂದ ಬೆಂಗಳೂರಿಗೆ ಬರುವ ಒಂದು ಟ್ರಾವೆಲ್ ಅಷ್ಟೇ ಅದು. ಒಂದು ಟ್ರೈನಲ್ಲಿ ಕೂತ್ಕೊಂಡು ಬರುವಾಗ ಏನೆಲ್ಲ ಗಮನಿಸ್ಬೋದು, ಇವ್ರಿಗೆ ಏನೆಲ್ಲ ಅನ್ನಿಸ್ಬೋದು, ಏನೆಲ್ಲ ನೆನಪುಗಳು ಬರ್ಬೋದು, ಎಲ್ಲವನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಆ ಆ ಪ್ರಯಾಣ ಮುಗಿಸ್ತಾರೆ. ಅಷ್ಟು ಕತೆ ಮುಗಿಯುತ್ತೆ. ಆ ಪ್ರಯಾಣದಲ್ಲಿ ಆ ಜನರಲ್ ಕಂಪಾರ್ಟ್ಮೆಂಟ್ಲಿರೋ ರಶ್ ನಿಮಗೆ ಗೊತ್ತೇ ಇರುತ್ತೆ. ಅಲ್ಲಿ ಕೂತ್ಕೊಳ್ಳೋಕೆ ಜಾಗ ಇರಲ್ಲ, ಹೇಗೋ ಮಾಡಿ ಜಾಗ ಹಿಡಿತಾರೆ ಇವರು. ಮತ್ತು ಅಲ್ಲೊಬ್ಬಳು ಮಂಗಳಮುಖಿ ಎಂಟ್ರಾಗತ್ತೆ. ಅವಳು ನೋಡಿದಾಗ ಇವರಿಗೆ ಬೇರೆ ಎಲ್ಲ ಏನೇನೆಲ್ಲ ನೆನಪುಗಳು ಬರ್ತವೆ. ಹಿಂದಿನ ನೆನಪು, ಅವರ ಶಾಲೆಯ ಗೆಳೆಯನ ನೆನಪು. ಆ ನೆನಪು ನೆನ್ ನೆನಪಿಸ್ಕೊಳ್ತಾನೆ ಕಥೆ ಮುಂದಕ್ಕೆ ಹೋಗುತ್ತೆ. ಆಮೇಲೆ ಇವರು ಬೆಂಗಳೂರಿಗೆ ಬಂದಾಗ ಟ್ರೈನಿಂದ ಇಳಿದು ಹೋಗಬೇಕಾದ್ರೆ ನೋಡ್ತಾರೆ, ಅದು ಅವನೇ ಸೇಮ್ ಅದೇ ಗೆಳೆಯ ಇಳಿದು ಹೋಗ್ತಾ ಇರ್ತಾನೆ. ಅದೊಂದು ಕುತೂಹಲಕಾರಿಯಾದ ಸಂಗತಿ. ಅಂದರೆ ಕಥೆಗಾಗಲಿ ಕವಿತೆಗಾಗಲಿ ಆ ಎಂಡ್ ಮಾತ್ರ ಬಹಳ ಪರಿಣಾಮಕಾರಿಯಾದ ಕೊನೆ ಇರಬೇಕು, ಆಗಲೇ ಅದು ತಟ್ಟೋದು ಓದುಗರಿಗೆ. ಅದು ಅಂಥ ಒಂದು ಪರಿಣಾಮಕಾರಿಯಾದ ಎಂಡನ್ನು ಇವರು ಕೊಡ್ತಾರೆ. ಅದು ಎಲ್ಲ ಕಥೆಗಳಲ್ಲೂ ಇದೆ, ಅದು ಒಂದೇ ಕಥೆಯಲ್ಲ ನಾನು ಹೇಳಿದ್ದು, ಎಲ್ಲ ಕಥೆಗಳಲ್ಲೂ ಕಥೆಯ ಕೊನೆ ಒಂದು ಕ್ಲೈಮ್ಯಾಕ್ಸ್ ಅಂತೀವಲ್ಲ ನಾವು, ಅದು ಬಹಳ ಚೆನ್ನಾಗಿ ಎಂಡ್ ಮಾಡ್ತಾರೆ. ಇನ್ನು ಇನ್ನೂ ಬೇರೆ ಬೇರೆ ಕಥೆಗಳು ಸುಮಾರಾಗಿರೋವು ಇವೆ, ಚೆನ್ನಾಗಿ ಚೆನ್ನಾಗಿರೋದು ಇವೆ ಇದೆ. ಮತ್ತು ಕಸ್ತೂರಿ ಕ್ಯಾಂಟೀನ್ ಅಂತ ಒಂದು ಕೊನೆಯ ಕಥೆ ಭಾಳ ವರ್ಷಗಳ ಹಿಂದೆ ಸುದ್ದಿಯಾಗಿತ್ತು. ಎಲ್ಲ ಈ ರಾಜಸ್ಥಾನದಿಂದ ಬಂದು ನಮ್ಮ ಹೆಣ್ಮಕ್ಳನ್ನ ಮದುವೆ ಮಾಡ್ಕೊಂಡು ಹೋಗ್ತಾರೆ, ಬಡವ್ರ ಹೆಣ್ಮಕ್ಳನ್ನ ಅಲ್ಲಿ ಏನು ಮಾಡ್ತಾರೋ ಏನೋ ಗೊತ್ತಿರಲ್ಲ ಅಂತ ಅದೊಂದು ದೊಡ್ಡ ಸುದ್ದಿಯಾಗಿತ್ತು. ಅದನ್ನು ಒಂದು ಕಥೆ ಮಾಡಿದ್ದಾರೆ. ಆದರೆ ಆಕೆ ಒಂದು ಕ್ಯಾಂಟೀನ್ ನಡೆಸ್ತಿರ್ತಾಳೆ, ಅದು ಲಾಭದಾಯಕವಾಗಿ ನಡೆಸ್ತಿರ್ತಾಳೆ. ಆಕೆ ಏಕಾಂಗಿ ಅನ್ನೋದು ನಿಜ. ಆ ಲಾಭದಿಂದ ಮಾಡುತ್ತ ನಡೆಸ್ತಾ ಇದ್ದ ಕ್ಯಾಂಟೀನ್ ಬಿಟ್ಟು ಯಾಕೆ ಅವಳಿಗೆ ಮದುವೆ ಮಾಡಿಕೊಡ್ತಾರೆ ರಾಜಸ್ಥಾನಕ್ಕೆ ಅನ್ನೋದು ಒಂದು ಕ್ಲಿಯರ್ ಆಗಿಲ್ಲ ಕಥೆಯಲ್ಲಿ. ಅದೊಂದು ಸಂದಿಗ್ಧ ಅಥವಾ ನನಗೆ ಅನುಮಾನ ಉಳ್ಕೋತು, ಯಾಕೆ ಚೆನ್ನಾಗಿ ಬದುಕನ್ನು ಕಟ್ಕೊಂಡಿದ್ದವಳು ಇದ್ದಕ್ಕಿದ್ದಾಗೆ ರಾಜಸ್ಥಾನಕ್ಕೆ ಯಾಕೆ ಮದುವೆ ಮಾಡ್ಕೊಂಡು ಹೋಗ್ತಾಳೆ ಅನ್ನೋದೊಂದು ಸಂದೇಹ ನನಗೆ ಹುಟ್ಟಿತು. ಹೀಗೆ ಎಲ್ಲ ಕಥೆಗಳು ಓದಿಸ್ಕೊಂಡು ಹೋಗ್ತವೆ, ಚೆನ್ನಾಗಿ ಓದಿಸ್ಕೊಂಡು ಹೋಗ್ತವೆ. ಮತ್ತು ಈಗಾಗಲೇ ಸಕ್ಸಸ್ಸನ್ನು, ಯಶಸ್ಸನ್ನು ಕಂಡಿರುವ Anil Gunnapur ಅವ್ರಿಗೆ ಇನ್ನೂ ಒಳ್ಳೆಯ ಈ ಸಂಕಲನವೂ ಕೂಡ ಒಳ್ಳೆಯ ಯಶಸ್ಸನ್ನು ಕೊಡುತ್ತೆ ಅನ್ನೋ ಭರವಸೆ ನನಗಿದೆ. ಈಗ ಕಥೆಗಳು ಇನ್ನೂ ಬೇರೆ ಥರ ಬರಬೇಕು ಅಂತ ನನಗನ್ನಿಸ್ತಾ ಇದೆ. ನಾನು ಸಣ್ಣ ಕಥೆಗಳು ಹೆಚ್ಚು ಬರೆದಿಲ್ಲ, ಎರಡು ಸಂಕಲನಕ್ಕೆ ಬಿಟ್ಟೆ. ಆಗಲೇ ಬರೆದು ಬಾಲ್ಯದ ನೆನಪುಗಳಷ್ಟೇ ಬರೆದು ಬಿಟ್ಟುಬಿಟ್ಟೆ ಅಂತ ಕಾಣಿಸುತ್ತೆ. ಆಮೇಲೆ ನನ್ನ ನನ್ನ ಪ್ರಕಾರನೇ ಬೇರೆ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದೆ. ಆದರೆ ಇವತ್ತಿನ ನಡೀತಾ ಇರುವ ಪರಿಸ್ಥಿತಿನ ನೋಡಿದ್ರೆ, ಇವತ್ತು ರಾಜಕೀಯ ಪರಿಸ್ಥಿತಿಯಲ್ಲಿ ನಮ್ಮ ಸಮಾಜ ಸಾಂಸ್ಕೃತಿಕವಾಗಿ ಒಡೆದು ಎರಡು ಹೋಳಾಗಿದೆ. ಒಂದು ಕೋಮುವಾದ ಮತ್ತು ಜಾತಿವಾದದ ವನ್ನು ಬಲಗೊಳಿಸ್ತಿರುವ ವರ್ಗ, ಇನ್ನೊಂದು ಜಾತ್ಯತೀತವಾದ ಮತ್ತು ಸಮಾನತೆಯನ್ನು ಪ್ರತಿಪಾದಿಸುವ ವರ್ಗ.
ಇದು ಈ ಹೆಚ್ಚು ಈ ಕಂದಕ ಬಹಳ ಎದ್ದು ಕಾಣಿಸ್ತಾ ಇದೆ ಸಮಾಜದಲ್ಲಿ. ಈಗ ಎರಡು ವರ್ಗಗಳು ಯಾವಾಗಲೂ ಸಂಘರ್ಷದಲ್ಲಿವೆ, ಆದರೆ ಅಷ್ಟೇ ತೀವ್ರವಾದ ಕಥೆಗಳು ಬರ್ತಾ ಇಲ್ಲ ಅಥವಾ ಕವಿತೆಗಳಲ್ಲೂ ನಾನು ಕಾಣ್ತಾ ಇಲ್ಲ. ಈ ಸಮಾಜವನ್ನು ಕೆಣಕುವಂಥ, ಅದನ್ನು ಹೆಚ್ಚು ಮುನ್ನೆಲೆಗೆ ತರುವಂಥ, ಎದ್ದು ಕಾಣುವಂಥ ಯಾವ ಕಥೆಗಳಾಗಲಿ ಅಥವಾ ಕವಿತೆಗಳಾಗಲಿ ಕಾಣಿಸ್ತಾ ಇಲ್ಲ. ಅದು ಮತ್ತು ಎಷ್ಟು ಸಮಾಜದಲ್ಲಿ ಏರುಪೇರಾಗಿದೆ ಈಗ ಅಂತಂದರೆ, ಈಗ ನೂರ ನಲ್ವತ್ತು ಕೋಟಿ ಜನ ಇದ್ದೀವಿ ಜನಸಂಖ್ಯೆ ನಾವು. ಅದರಲ್ಲಿ ಕೆ ಒಬ್ಬ ತಜ್ಞರೊಬ್ಬರು ಹೀಗೆ ಹೇಳ್ತಾರೆ, ಒಂದು ಮೂರು ಭಾರತಗಳಲ್ಲಿ ನಾವಿದ್ದೀವಿ ಅಂತ. ಹಲವು ಭಾರತಗಳಲ್ಲಿ ನಾವಿದ್ದೀವಿ. ಒಂದು ಅತ್ಯಂತ ಶ್ರೀಮಂತಿಕೆ ಇರುವ ಭಾರತ, ಇನ್ನೊಂದು ಮಿಡ್ಲ್ ಕ್ಲಾಸ್ ಇರುವಂಥ ಒಂದು ಭಾರತ, ಬಹಳ ಕಡಿಮೆ ಆದಾಯದಲ್ಲಿ ಬದುಕ್ತಾ ಇರುವ ಇನ್ನೂ ಕಡು ಬಡತನದ ಭಾರತ ಇದೆ ಅಂತ. ಮೇಲಿನ ಹನ್ನೆರಡು ಕೋಟಿ ಜನ ಅತ್ಯಂತ ಶ್ರೀಮಂತರು, ಅವರೆಲ್ಲರೂ ಐಷಾರಾಮಿ ಕಾರುಗಳಲ್ಲಿ ತಿರುಗಾಡಿಕೊಂಡು ಅಥವಾ ಎಲ್ಲ ಸವಲತ್ತುಗಳನ್ನು ಪಡ್ಕೊಂಡಿರುವಂಥವ್ರು. ಆ ನಂತರದ ಒಂದು ಇಪ್ಪತ್ತೆಂಟು ಕೋಟಿ ಜನ ಮಧ್ಯಮ ವರ್ಗದವರಂತೆ. ಅವರು ಬೇಕಾದದ್ದೆಲ್ಲನೂ ಇದೆ, ಎಷ್ಟು ಬೇಕೋ ಅಷ್ಟಿದೆ. ಅವ್ರನ್ನ ಮಹತ್ವಾಕಾಂಕ್ಷಿ ವರ್ಗ ಅಂತ ಕರೀತಾರೆ. ಮತ್ತು ಇನ್ನು ಕೊನೆಯ ನೂರು ಕೋಟಿ ಕೆಳಗಡೆ ಇದ್ದಾರಲ್ಲ, ಪಿರಮಿಡ್ ಆಕಾರದಲ್ಲಿರುವ ನೂರು ಕೋಟಿ ಜನ, ಆಶ್ಚರ್ಯ ಆಗುತ್ತೆ ಕೇಳೋಕ್ಕೆ. ಇದು ಆಫ್ರಿಕಾ ಖಂಡದ ಸಬ್ಸಹಾರ ದೇಶಗಳ ಆದಾಯಕ್ಕಿಂತ ಕಡಿಮೆ ದುಡಿತಾ ಇರುವ ಜನರಂತೆ ಅವರು. ಅಂದರೆ ತಿಂಗಳಿಗೆ ಆರು ಸಾವಿರದಿಂದ ಏಳು ಸಾವಿರ ಅಷ್ಟೇ, ಅಂದರೆ ಎರಡು ಡಾಲರ್ಗಿಂತ ಕಡಿಮೆ ದಿನಕ್ಕೆ. ಅಷ್ಟು ದುಡ್ಕೊಂಡು ಜೀವನ ಮಾಡುವಂಥ ಜನಸಂಖ್ಯೆ ನಮ್ಮ ದೇಶದಲ್ಲಿದೆ. ಇಷ್ಟೊಂದು ಅಗಾಧವಾದ ಕಂದಕ ಇದ್ದು, ಬಡತನ ಇದ್ದು ಕೂಡ ನಾವು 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 ನಮ್ಮ ರಾಜಕಾರಣಿಗಳು ಅತ್ಯಂತ ಸಂಭ್ರಮದಿಂದ ನಾವು ಐದನೇ ದೊಡ್ಡ ಆರ್ಥಿಕತೆ ನಮ್ಮದು ಅಂತ ಹೇಳ್ತಾರಲ್ಲ, ಇದರಲ್ಲಿ ಏನೂ ಅರ್ಥವೇ ಇಲ್ಲ ಅನಿಸುತ್ತೆ ನನಗೆ. ಯಾಕೆಂದರೆ ತಲಾ ಆದಾಯಕ್ಕೆ ನೋಡೋಕ್ಕೆ ಹೋದರೆ ನೂರ ನಲವತ್ತನೇ ಸ್ಥಾನದಲ್ಲಿದ್ದೀವಿ ನಾವು. ಇಮ್ಯಾಜಿನ್, ಅದು ನಮ್ಮ ಜನಸಂಖ್ಯೆಯಲ್ಲಿ ಒಂದನೇ ಸ್ಥಾನದಲ್ಲಿ ಇರುವ ಒಂದು ದೊಡ್ಡ ದೇಶ ತಲಾ ಆದಾಯದಲ್ಲಿ ನೂರ ನಲವತ್ತನೇ ಸ್ಥಾನಕ್ಕೆ ಹೋಗಿದೆ ಅಂದರೆ ಅದ್ರ ಬಗ್ಗೆ ಯಾರು ಯೋಚನೆನೂ ಮಾಡ್ತಾ ಇಲ್ಲ, ಮಾತು ಆಡ್ತಿಲ್ಲ, ನಾಚಿಕೆನೂ ಪಟ್ಕೊಳ್ತಾ ಇಲ್ಲ. ಯಾಕೆ ನೂರ ನಲವತ್ತನೇ ಸ್ಥಾನಕ್ಕೆ ಹೋಗಿದೆ ಅಂದರೆ, ಈ ನೂರು ಕೋಟಿ ಜನ ಈ ಸಬ್ಸಹಾರನ್ ಕಂಟ್ರೀಸ್ನಲ್ಲಿರುವಂಥ ಜನ, ನಮ್ಮಲ್ಲಿ ಆದಾಯ ಮೂಲದ ಜನ ಇದ್ದಾರಲ್ಲ, ಅವರು ಕಾರಣ ಅದಕ್ಕೆ. ಸೊ ಇದನ್ನು ಇದನ್ನು ನಮ್ಮ ರಾಜಕಾರಣಿಗಳು ಮತ್ತು ಸಮಾಜಶಾಸ್ತ್ರಜ್ಞರು ಇಬ್ಬರೂ ಯೋಚನೆ ಮಾಡಬೇಕಾದ ವಿಷಯ ಇದು.
ಈ ಇಂಥ ವಸ್ತುಗಳನ್ನು ಕುರಿತು ಹೆಚ್ಚು ಬರಲಿ, ಹೊಸದಾಗಿ ಬರಲಿ. ಈಗ ಇತ್ತೀಚೆಗೆ ನಮಗೆ ತುಂಬ ಕನ್ನಡದಲ್ಲಂತೂ ಆಶಾದಾಯಕ ಬೆಳವಣಿಗೆ ಅಂದರೆ ಒಳ್ಳೊಳ್ಳೆ ಲೇಖಕರು ಬರ್ತಾ ಇದ್ದಾರೆ. ಅನಿಲ್ ಕುಮಾರ್ ಅವ್ರ ಜೊತೆಗೆ ನಮ್ಮ ನಿರೂಪಕ ಶ್ರುತಿ ಇದ್ದಾರೆ, ಅವರು ಒಳ್ಳೆ ಕವಿಯತ್ರಿ. ಮತ್ತು ಈಗೊಬ್ಬರು ಪರಿಚಯ ಆಯಿತು, ಚೈತ್ರ ಶಿವಯೋಗಿ ಮಠ ಅಂತ. ಮತ್ತು ಇನ್ನೂ ಅನೇಕರು ಒಳ್ಳೊಳ್ಳೆ ಕಥೆಗಳು, ಕವಿತೆಗಳನ್ನು ಬರೀತಾ ಇದ್ದಾರೆ. ಅವರು ಇನ್ನೂ ಹೆಚ್ಚು ತೀವ್ರವಾಗಿ ತೊಡಗಿಸ್ಕೊಂಡು ಬರೀಲಿ ಅಂತ ಹೇಳ್ತಾ, ಮತ್ತು ಈಗ ಎಲ್ಲೆಲ್ಲಿ ನೋಡಿದ್ರೂ ಯುದ್ಧಗಳು ನಡೀತಾ ಇವೆ ಪ್ರಪಂಚದಾದ್ಯಂತ, ಅಥವಾ ಒಳಗಿನ ಯುದ್ಧ ಅಥವಾ ಹೊರಗೆ ಯುದ್ಧಗಳು ನಡೀತಾ ಇವೆ. ಅದರಲ್ಲಿ ಕೂಡ ಈ ಇಸ್ರೇಲ್ನವರು ಮಾಡ್ತಿರುವ ಕ್ರೌರ್ಯ, ಕ್ರೌರ್ಯದ ರುದ್ರ ನರ್ತನ ಅದು, ಅದನ್ನು ನೋಡೋಕ್ಕಾಗ್ತಾ ಇಲ್ಲ ನಮ್ಮ ಕೈಲಿ. ದಿನನಿತ್ಯ ಪೇಪರ್ ನೋಡಿದ ತಕ್ಷಣ ಅಷ್ಟು ಕರುಳು ಚುರುಕು ಅನಿಸುತ್ತೆ ಅದು. ಆ ಮಕ್ಕಳನ್ನು ಸಾಯಿಸ್ತಾರೆ, ಶಾಲೆಗಳನ್ನು ಹುಡುಕಿ ಹುಡುಕಿ ಡ್ರೋನ್ ಮುಖಾಂತರ ದಾಳಿ ಮಾಡ್ತಾರೆ, ಮತ್ತು ಇಂಟೆನ್ಸಿವ್ ಕೇರ್ ಯೂನಿಟ್ಗೆ ಡ್ರೋನ್ ಹೋಗಿ ಹೊಡೆಯುತ್ತೆ, ಅಲ್ಲಿ ಮಕ್ಕಳು ಸಾಯ್ತಾರೆ, ಗರ್ಭಿಣಿಯನ್ನು ಸಾಯ್ತಾರೆ. ಇಂಥ ಕ್ರೌರ್ಯವನ್ನು ಅವರಿಂದ ಏನು ರಿಟ್ಯಾಲಿಯೇಷನ್ ಇಲ್ಲ. ಅಪೋಸಿಷನ್ ಅವರೆಲ್ಲ ಸತ್ತು ಸುಣ್ಣವಾಗಿ ಹೋಗಿದ್ದಾರೆ ಈಗ. ಆದರೂ ಮತ್ತು ಮತ್ತು ದಾಳಿ ನಡೆಸ್ತಾನೆ ಇದ್ದಾರೆ, ಕ್ರೌರ್ಯನ ಮೆರೀತಾನೆ ಇದೆ. ಇದನ್ನು ಖಂಡಿಸ್ಬೇಕಾಗತ್ತೆ ನಾವು. ನಾನು ಈ ವೇದಿಕೆಯ ಮುಖಾಂತರ ಇಸ್ರೇಲಿನ ಕ್ರೌರ್ಯವನ್ನು ನಾನು ಖಂಡಿಸೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ಮಾತುಗಳನ್ನು ಹೇಳಿ ನನ್ನನ್ಗೆ ಕರೆಸಿ ಈ ಅವಕಾಶ ಕೊಟ್ಟಿದ್ದಕ್ಕೆ Anil Gunnapur ಮತ್ತು ಸುನಿಲ್ ಗುನ್ನಾಪುರ ಅವರಿಗೆ ವಂದಿಸಿ ಮತ್ತು ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.